ನೋಡು, ಈ K S R T C ಅವರು ಪ್ರಾಣಿಗಳ ಮೇಲೆ ದಯ ಇರಲಿ ಅಂತ ಹಾಕೊಂಡು ಹೋಗ್ತಾರೆ ದೊಡ್ಡದಾಗಿ. ಬೇಕಾದ್ರೆ ಇವರೇ ಪ್ರಾಣಿಗಳ ಮೇಲೆ ಹತ್ತಿಸ್ತಾರೆ. ಏನ್ ನಿನ್ನ ಹೆಸರು?
ಮಿಂಚಿಂಗ್ ಮೀನಾಕ್ಷಿ.
ಏ, ನಿನ್ನ ಹೆಸ್ರೇನೆ?
ಚುಚ್ಚಿಂಗ್ ಚುಚ್ಚಿಂಗ್ ಮೀನಾಕ್ಷಿ.
ನಮ್ಗಂತೂ ಕೆಲ್ಸ ಗಿಲ್ಸಿಲ್ಲ. ಎಂಟು ಮ್ಯಾಕೆ ಅವೆ. ಎಷ್ಟು ಬಿತ್ತು ಲೆಕ್ಕ? ಟು ಒಂದು ಹತ್ತು ಸಾವಿರ ಹಾಕಿದ್ರೆ ಎಷ್ಟಾಯ್ತು? ಎಂಬತ್ತು ಸಾವಿರ ಆಯ್ತಲ್ವಾ? ನಡಿ, ಇಲ್ಲೇ ನೋಡ್ಕೊಂಡಿರು. ರಾತ್ರಿಗೆ ಟ್ರಕ್ ಗಿಕ್ ತಾಂಬರಾನ ಅಂದ್ಬಿಟ್ಟು ಶಿಸ್ತಾಗಿ ಎತ್ಕೊಂಡು ಹೊಂಟ್ಬಿಡೋಣ.
ಏ ಲವಣ ನನ್ನ ಮಗನ ಬೈಸ್ಕೊಂತ ನೀನು.
ಏ, ಎಲ್ಲ ಇಲ್ಲೇ ಇರ್ರೆ, ಬರ್ತೀವಿ. ಎಲ್ಲೂ ಹೋಗ್ಕೋಬೇಡ್ರಿ, ಸರಿ ಇಲ್ಲ ತುಮಕೂರು.
Who told you? Who told you?
ಓ ಮಲಿಕಳ್ರಿ, ಎಲ್ಲ ಬರ್ತೀನಿ. ರಾತ್ರಿ ಹೊತ್ತು ಇಲ್ಲೇ ಇರ್ರಿ, ಕಣ್ಕಾಣಲ್ಲ ನಿಮ್ಗೆ.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಹೆಂಗಿದ್ ಸಾಧ್ಯ ಸರ್ ಇದು? ನಮ್ಗೊಂಚೂರು ಹೇಳ್ತೀರಾ?
ನಿಮ್ಗೆ ಯಾಕೆ ಬೇಕದು?
ಅಪ್ಪ ಇದು ಅಮ್ಮ, ಅವ್ರು ಎಂಟು ಜನ ಮಕ್ಕಳು ಅಲ್ವೇನೆ?
ಯಾವ್ದೋ ಬಿಟ್ಟಿದ್ ಕುಡಿದ್ಬಿಟ್ಟು.
ಇಲ್ಲ, ಡಣ ಡಣ ನಾವೆರಡು. ಓ ಅಣ್ಣ ಬತ್ತೀವಣ, ಹೇಳ್ ಬಂದ.
ಈ ತರದೆಲ್ಲ ಇದಾರೆ ಜನ.
ನೀನ್ ಯಾವತ್ತಾದ್ರೂ ಬಿಳೆ ಕುದುರೆ ನೋಡಿದ್ಯಾ? ನೋಡು, ಇದೇ ಬಿಳೆ ಕುದುರೆ. ಇದರಲ್ಲಿ ರೆಡ್ ಕಲರ್ ಬಂದ್ರೆ ರೆಡ್ ಹಾರ್ಸು, ಗ್ರೇ ಕಲರ್ ಬಂದ್ರೆ ಗ್ರೇ ಹಾರ್ಸು, ಬ್ಲ್ಯಾಕ್ ಕಲರ್ ಬಂದ್ರೆ ಬ್ಲ್ಯಾಕ್ ಹಾರ್ಸು.
ಸ್ನೇಲ್ಸ್ ಸ್ನೇಲ್ಸ್.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.